ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಶ್ರೀಧರ್ ನಾಯಕ್ ಅನ್ನೋರು ಒಂದು ಪ್ರಶ್ನೆ ಕೇಳಿದ್ದಾರೆ, ಈ ವಿಲ್ಲುಗಳು ಯಾವಾಗ ಅಸಿಂಧುಗೊಳ್ತವೆ ಅಂತೇಳಿ. ಈ ಒಂದು ಬಹಳ ಸಮಯೋಚಿತವಾದಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ ಶ್ರೀಧರ್ ಅವರೇ, ಆ ವಿಲ್ಲು ರದ್ದಾಗಲು ಹಲವಾರು ಕಾರಣಗಳು ಇರ್ತವೆ. ಅದರಲ್ಲಿ ಮುಖ್ಯವಾದ ಕಾರಣಗಳನ್ನು ನಾನು ಹೇಳ್ತೀನಿ. ಮೊದಲನೇದಾಗಿ, ಒಂದು ವಿಲ್ ಬರೆದಂಥ ವಿಲ್ನ ಕರ್ತ ಕರ್ತ ಏನದಾನೆ, ಆತನು ಅದನ್ನು ಸಹಿ ಮಾಡದೆ ಹೋದರೆ ಮೊದಲನೇದಾಗಿ ಅದು ರದ್ದಾಗ್ತದೆ. ಕೆಲವೊಂದು ನ್ಯಾಯಾಲಯದ ತೀರ್ಪುಗಳ ಪ್ರಕಾರ ವಿಲ್ಲನ್ನು ಬರೆದು ಕೊನೆಯ ಪುಟದಲ್ಲಿ ಸಹಿ ಮಾಡಿದರೂ ಸಹಿತ ಅದು ಕಾನೂನುಬದ್ಧ ಆಗ್ಬೋದು ಅನ್ನೋದನ್ನ ಹೇಳಿದಾವೆ. ಆದರೂ ಸಹಿತ ವಿಲ್ಲನ್ನು ಮಾಡಿದ ಮೇಲೆ ಪ್ರತಿಯೊಂದು ಪುಟಕ್ಕೆ ಅವನು ಸಹಿ ಮಾಡೋದು ಬಹಳ ಸೂಕ್ತ. ಇಲ್ಲದಿದ್ದರೆ ಅದು ಸಂಶಯಾತ್ಮಕ ಆಗುವ ಸಾಧ್ಯತೆ ಇದೆ. ಇದು ಒಂದನೇದ್ದು. ಎರಡನೇದಾಗಿ, ವಿಲ್ಲಿಗೆ ಬೇಕಾದಂಥದ್ದು ಮುಖ್ಯವಾಗಿ ಎರಡು ಸಾಕ್ಷಿಗಳು, ಇಬ್ಬರು ಸಾಕ್ಷಿಗಳು ಕಡ್ಡಾಯವಾಗಿ ಆ ವಿಲ್ನ ಸಹಿ ಮಾಡಬೇಕಾಗ್ತದೆ. ಆ ವಿಲ್ಲನ್ನ ಒಬ್ಬ ಕರ್ತ ಅದನ್ನ ವಿಲ್ ಮಾಡಿದಾನೆ, ಅದನ್ನ ನಾವು ಪ್ರತ್ಯಕ್ಷ ನೋಡಿದೀವಿ ಅಂಥೇಳಿ ಅವರು ಅದನ್ನ ಪ್ರಮಾಣೀಕರಿಸಿ ಸಹಿ ಮಾಡಬೇಕಾಗ್ತದೆ. ಆ ಸಾಕ್ಷಿಗಳು ಇಲ್ಲದೆ ಮಾಡಿದಂಥ ವಿಲ್ಲು ಅದು ಆ, ಕಾನೂನುಬದ್ಧ ಆಗೋದಿಲ್ಲ, ಅದು ರದ್ದಾಗ್ತದೆ. ಮೂರನೇದಾಗಿ, ಒಂದು ವಿಲ್ಲನ್ನ ಬರಿಬೇಕಾದ್ರೆ ವಿಲ್ಲಿನಲ್ಲಿ ಕೊಟ್ಟಂತ ವಿವರಗಳು ಬಹಳ ಸ್ಪಷ್ಟವಾಗಿರ್ಬೇಕಾಗ್ತದೆ. ಆಸ್ತಿಯ ಕುರಿತಾಗಿ ಕೊಟ್ಟಂತ ವಿವರ ಅಥವಾ ಯಾರಿಗೆ ನಾನು ವಿಲ್ ಬರಿತಾ ಇದ್ದೇನೆ ಅನ್ನೋದು ಆ ವ್ಯಕ್ತಿಯ ಒಂದು ವಿವರಣೆ, ಇವೆಲ್ಲ ಸ್ಪಷ್ಟವಾಗಿ ಇಲ್ಲದೆ ಇದ್ದರೆ ಸಹಿತ ಆ ವಿಲ್ಲು ಗೊಂದಲದ ಕಾರಣಕ್ಕಾಗಿ, ಅಸ್ಪಷ್ಟತೆ ಕಾರಣಕ್ಕಾಗಿ ಅದು ರದ್ದಾಗ್ತದೆ. ಅಷ್ಟೇ ಅಲ್ಲ, ಬೇರೆ ಹಲವಾರು ಅಂಶಗಳನ್ನ ವಿಲ್ಲಿನ ವಿಷಯದೊಳಗೆ ಬರೆದು ಅದರೊಳಗೆ ಪರಸ್ಪರ ವಿಷಯಗಳು ಒಂದಕ್ಕೊಂದು ಸಂಶಯಾತ್ಮಕ, ಗೊಂದಲವಾಗಿ, ಅಸ್ಪಷ್ಟವಾಗಿದ್ರೂ ಸಹಿತ ಆ ವಿಲ್ಲು ಆ, ಒಂದು ಸ್ಪಷ್ಟತೆ ಇಲ್ಲ ಅನ್ನೋ ಕಾರಣಕ್ಕಾಗಿ ಆ, ಅದು ರದ್ದಾಗುವ ಸಾಧ್ಯತೆ ಇದೆ. ಮತ್ತು ಯಾವುದೇ ಒಂದು ವಿಲ್ಲನ್ನ ಮಾಡಿದ ಮೇಲೆ ಅದಕ್ಕೆ ಕೆಲವೊಂದು ನಿಬಂಧನೆಗಳನ್ನ ಹೇರಿದೆ ಅಂತಂದ್ರೆ, ಇಂಥ ಒಂದು ಘಟನೆ ನಡೆದರೆ ಆ ಮಾ ಆವಾಗ ಮಾತ್ರ ಆ ವಿಲ್ಲು ಪ್ರಕಾರ ಇಂಥ ವ್ಯಕ್ತಿಗೆ ಆಸ್ತಿ ಹೋಗ್ಬೇಕಂತೇಳಿ ಬರೆದಿದ್ರೆ, ಅಂದ್ರೆ ಈ ವ್ಯಕ್ತಿ ತೀರ್ಕೊಂಡಾಗ ಮಾತ್ರ ಈ ವ್ಯಕ್ತಿಗೆ ಅದು ವಿಲ್ ಹೋಗ್ಬೇಕು, ಆ ಘಟನೆಗಳನ್ನ ಆ, ಆದ್ರೆ ಮಾತ್ರ ಇಂಥ ವ್ಯಕ್ತಿಗೆ ವಿಲ್ ಹೋಗ್ಬೇಕಂತೇಳಿ ಅಂತ ಮಾಡಿದ್ರೆ ಅದು ಸಂಭವನೀಯ ಒಂದು ವಿಲ್ ಆಗ್ತದೆ. ಅಂದ್ರೆ ಕಾಂಟಿಂಜೆಂಟ್ ಕಾಂಟ್ರಾಕ್ಟ್ ಅಂತ ಅಂತಾರೆ. ಸೊ ಆ ಥರ ಒಂದು ಸಂಭವನೀಯತೆ ಅಲ್ಲಿ ಸಂಭವಿಸಲಿಲ್ಲ ಅಂದ್ರೆ, ಆ ಘಟನೆ ಘಟಿಸಲಿಲ್ಲ ಅಂದ್ರೆ ಅಂತ ಸಂದರ್ಭದಲ್ಲಿ ವಿಲ್ಲು ಅದು ತನ್ನ ಅರ್ಥ ಕಳೆದುಕೊಳ್ತದೆ ಮತ್ತು ವಿಲ್ ಪ್ರಕಾರ ಯಾವ ವ್ಯಕ್ತಿಗೆ ಅದು ಆಸ್ತಿ ಹೋಗ್ಬೇಕು ಆ ವ್ಯಕ್ತಿಗೆ ಆಸ್ತಿ ಹೋಗುವುದಿಲ್ಲ. ಮತ್ತೆ ಅದೇ ರೀತಿ ಅವನು ವಿಲ್ ಪಡಿಬೇಕಾದ್ರೆ ಆ ವ್ಯಕ್ತಿಗಳ ಮೇಲೆ ಒಂದು ಹಲವಾರು ನಿಬಂಧನೆಗಳನ್ನು ಹೇರಿದ್ರೆ, ಅಂದ್ರೆ ಈ ರೀತಿ ನೀವು ಕಂಡೀಷನ್ಸ್ ಫುಲ್ಫಿಲ್ ಮಾಡ್ಬೇಕಂತೇಳಿ, ಆ ಕಂಡೀಷನ್ನು ಆ ವ್ಯಕ್ತಿಗೆ ಸಾಧ್ಯವಾಗುವ ಮಟ್ಟಿಗೆ ಇದ್ರೆ, ಕಂಡೀಷನ್ಸ್ ಫುಲ್ಫಿಲ್ ಮಾಡಿದ್ರೆ ಮಾತ್ರ ಅವನಿಗೆ ವಿಲ್ ಪ್ರಕಾರ ಆಸ್ತಿ ಸೇರ್ತದೆ. ಅಕಸ್ಮಾತ್ ಅವನು ಕಂಡೀಷನ್ಸ್ ಫುಲ್ಫಿಲ್ ಮಾಡಲಿಲ್ಲ ಅಂತಂದ್ರೆ, ಆ ಒಂದು ನಿಬಂಧನೆಗಳ ಪ್ರಕಾರ ಅವನು ಹಾಕಿದಂತ ಶ ಒಂದು ಷರತ್ತುಗಳ ಪ್ರಕಾರ ಅವನು ನಡ್ಕೊಳ್ಳಿಲ್ಲ ಅಂತಂದ್ರೆ ಅವಾಗ ಸಹಿತ ವಿಲ್ಲು ಅಸಿಂಧು ಆಗ್ತದೆ, ಅದು ಉದ್ದೇಶವನ್ನು ಈಡೇರುವುದಿಲ್ಲ. ಅಥವಾ ಒಂದು ಈಡೇರಿಸಲಾರದಂತ ಕಂಡೀಷನ್ಸ್ ಅನ್ನು ಅದರೊಳಗೆ ಹೇರಿದ್ದಂತಂದ್ರೆ ಇಂಪಾಸಿಬಿಲಿಟಿ ಆಫ್ ಕಾಂಟ್ರಾಕ್ಟ್ ಅಂತ ಬರ್ತದೆ. ಸೊ ಆ ಕಾರಣಕ್ಕಾಗಿ ಸಹಿತ ವಿಲ್ಲು ಅದು ಅಸಿಂಧುಗೊಳ್ತದೆ. ಆ ಮತ್ತೆ ಅಕಸ್ಮಾತ್ ಅವನು ವಿಲ್ ಬರೆದಂಥ ಸಂದರ್ಭದಲ್ಲಿ ಯಾವ ವ್ಯಕ್ತಿಗೆ ಅವನು ವಿಲ್ ಬರೆದು ಕೊಟ್ಟಿರ್ತಾನೆ, ಆ ವಿಲ್ಲಿನ ಒಂದು ಫಲಾನುಭವಿ ಏನದಾನೆ, ಆ ಲೆಗಟಿ ಏನದಾನೆ, ಅವನು ಈ ವಿಲ್ ಬರೆದಂಥ ವ್ಯಕ್ತಿಯ ಜೀವಿತಾವಧಿಯಲ್ಲೇ ತೀರ್ಕೊಂಡು ಹೋದರೆ ಅಂಥ ಸಂದರ್ಭದಲ್ಲಿ ಆ ವಿಲ್ಲು ಆ ಪ್ರಕಾರ ಅವನಿಗೆ ಹಕ್ಕು ಸಿಗುವಂಥ ಸಾಧ್ಯತೆ ಹೋಗಿಬಿಡ್ತದೆ. ಸೊ ಅದಕ್ಕಾಗಿ ಅವನು ವಿಲ್ಲನ್ನ ಕರ್ತ ಸಾಯುವವರೆಗೂ ಸಹಿತ ಅವನು ವಿಲ್ನ ಫಲಾನುಭವಿ ಏನದಾನೆ ಅವನು ಜೀವಂತ ಆಗಿರ್ಬೇಕಾಗ್ತದೆ. ಅವನು ಮೊದಲೇ ಸತ್ತು ಹೋದರೆ ಅಲ್ಲಿಯೂ ಸಹಿತ ಅದು ವಿಲ್ಲು ಅಸಿಂಧುಗೊಳ್ತದೆ. ಇನ್ನು ಮುಂದಿನದಾಗಿ ಆ ವಿಲ್ಲಿನ ಒಬ್ಬ ಏನು ಫಲಾನುಭವಿ ಅದಾನೆ, ಅವನು ವಿಲ್ ಪ್ರಕಾರ ನಡ್ಕೊಳ್ಳೋದಾಗ್ಲಿ, ವಿಲ್ ಪ್ರಕಾರ ಅವನು ಅವನ ಕರ್ತನ ನಂತರ ಜೀವಿಸೋದಾಗ್ಲಿ, ಅಷ್ಟೇ ಅಲ್ಲ, ವಿಲ್ಲಿನ ಪ್ರಕಾರ ಅವನು ವಿಲ್ನೊಳಗೆ ಕೊಟ್ಟಂತ ಆಸ್ತಿಯನ್ನು ಅವನು ಸ್ವೀಕರಿಸಲಿಕ್ಕೆ ಅವನು ಒಪ್ಪಲಿಲ್ಲ, ಆ ವಿಲ್ ನನಗೆ ಬೇಕಾಗಿಲ್ಲ, ಆ ವಿಲ್ ಪ್ರಕಾರ ನನಗೆ ಆಸ್ತಿ ಬೇಕಾಗಿಲ್ಲ ಅಂತ ಅವನು ನಿರಾಕರಿಸಿದ್ರೆ ಸಹಿತ ಅಲ್ಲಿ ವಿಲ್ ಅವನಿಗೆ ಕಡ್ಡ ಕಡ್ಡಾಯವಾಗಿ ಅವನು ತಗೊಳ್ಬೇಕಂತೇನಿಲ್ಲ. ಸೊ ಅವನಿಗೆ ಬೇಡ ಅಂತ ನಿರಾಕರಿಸಿದ್ರೆ ಸಹಿತ ಅಲ್ಲಿ ವಿಲ್ಲು ಆ ಒಂದು ಅಸ್ತಿತ್ವ ಕಳೆದುಕೊಳ್ತದೆ. ಮತ್ತು ವಿಲ್ನ ಕೊಡಬೇಕಾದ್ರೆ ವಿಲ್ಲನ್ನು ಬರೆದಂಥ ವ್ಯಕ್ತಿ ಆ ವಿಲ್ನೊಳಗೆ ಆಸ್ತಿ ಇರುವಂಥ ಆಸ್ತಿಯನ್ನ ಅವನು ಸ್ವತಃ ಮಾಲೀಕನಾಗಿದ್ರೆ ಮಾತ್ರ ಅವನಿಗೆ ಕೊಡಕ್ಕೆ ಬರ್ತದೆ. ಬೇರೆ ಯಾವುದೋ ಆಸ್ತಿಯನ್ನ ಅಥವಾ ತಾನು ಮಾಲೀಕನಲ್ಲದ ತನಗೆ ಹಕ್ಕಿಲ್ಲದಂಥ ಆಸ್ತಿಯನ್ನ ಬರೆದು ಕೊಟ್ಟರು ಸಹಿತ ಆ ವಿಲ್ಲು ಅದು ಅದರದ ಒಂದು ಮೌಲ್ಯ ಕಳೆದುಕೊಳ್ತದೆ, ಅದಕ್ಕೆ ಯಾವುದೇ ಬೆಲೆ ಇಲ್ಲ. ಸೊ ಅಂಥ ಸಂದರ್ಭದಲ್ಲಿ ಸಹಿತ ವಿಲ್ಲು ರದ್ದಾಗ್ತದೆ. ಮತ್ತು ಅಕಸ್ಮಾತ್ ಅವನು ವಿಲ್ ಮಾಡಿದ ನಂತರ ಮತ್ತೆ ಒಂದು ಮತ್ತೊಂದು ವಿಲ್ ಮಾಡಿದರೆ, ಬೇರೆ ಇನ್ನೊಂದು ವಿಲ್ ಮಾಡಿದರೆ, ಅಥವಾ ಒಂದು ಇನ್ನೊಂದು ಅನುಬಂಧವನ್ನು ಸೇರಿಸಿ ಅವನು ಈ ವಿಲ್ಲನ್ನು ರದ್ದು ಮಾಡಿದ್ದೇನೆ ಅಂತ ಹೇಳಿದರೆ, ಸೊ ಯಾವುದೇ ರೀತಿ ಅವನು ವಿಲ್ ಘೋಷಣೆ ಮಾಡಿ ಆ ವಿಲ್ಲನ್ನು ರದ್ದು ಮಾಡಿದರೆ ಅಂಥ ಸಂದರ್ಭದಲ್ಲಿ ಸಹಿತ ವಿಲ್ಲು ರದ್ದಾಗಿ ಹೋಗ್ತದೆ. ಯಾಕಂತಂದ್ರೆ ವಿಲ್ಲನ್ನ ಕೊನೆಯವರೆಗೂ ಅವನು ಕೊನೆ ಉಸಿರುವರೆಗೂ ಅವನು ಹತ್ತು ಬೇಕಾದಷ್ಟು ಸಲ ಅದನ್ನ ಬದಲಾವಣೆ ಮಾಡ್ಬೋದು. ಸೊ ಹೀಗಾಗಿ ಕೊನೆ ವಿಲ್ಲು ಯಾವ್ದಿರ್ತದೆ ಅದು ಕಾನೂನುಬದ್ಧ ಆಗ್ತದೆ. ಕೊನೆಯ ಅವನ ಆಸೆ ಏನಿದೆ ಅದು ಮಾತ್ರ ನ್ಯಾಯ ಸಮ್ಮತ ಆಗಿರ್ತದೆ. ಸೊ ಹೀಗಾಗಿ ಅವನು ವಿಲ್ ಮಾಡಿದ ಸಂದರ್ಭದಲ್ಲಿ ವಿಲ್ ಮಾಡಿದ ನಂತರ ಮತ್ತೆ ಬೇರೆ ವಿಲ್ ಮಾಡಿದ್ರೆ ಅಥವಾ ಅದಕ್ಕೆ ಅನುಬಂಧ ಸೇರಿಸಿದ್ರೆ ಅಥವಾ ಘೋಷಣೆ ಮಾಡಿದ್ರೆ ಆ ವಿಲ್ನ ಅವನು ರದ್ದು ಮಾಡ ಆ ಮೂಲಕ ರದ್ದು ಮಾಡಿದ್ರೆ ಆವಾಗ ವಿಲ್ ರದ್ದಾಗಿ ಹೋಗ್ತದೆ. ಮತ್ತು ಇನ್ನು ಪಕ್ಷಗಾರರು ಯಾವ ರೀತಿ ಕರಾರಿನೊಳಗೆ ಒಬ್ಬ ಮಾನಸಿಕ ಸ್ವಸ್ಥನಾಗಿರ್ಬೇಕು ಮತ್ತು ಪ್ರಾಪ್ತ ವಯಸ್ಕನಾಗಿರ್ಬೇಕು ಅಂತೇಳಿ ಏನು ಕರಾರಿನ ನಿಯಮದೊಳಗೆ ಅದಾವೆ, ಅದೇ ರೀತಿ ಇದರೊಳಗೂ ಸಹಿತ ವಿಲ್ಲನ್ನು ಬರಿಬೇಕಾದಂಥ ವ್ಯಕ್ತಿ ಅವನು ಪ್ರಾಪ್ತ ವಯಸ್ಕನಾಗಿರ್ಬೇಕು ಮತ್ತು ಮಾನಸಿಕವಾಗಿ ಅವನು ಸದೃಢನಾಗಿರ್ಬೇಕು. ಯಾವುದೇ ಒಂದು ಮಾನಸಿಕ ಅಸ್ವಸ್ಥತೆಯಿಂದ ಅವನು ಬಳಲ್ತಾ ಇರಬಾರ್ದು. ಆ ರೀತಿ ಕಾಂಪಿಟೆಂಟ್ ಟು ಕಾಂಟ್ರಾಕ್ಟ್ ಅಂತ ಹೇಳ್ತೀವಿ. ಆ ಪ್ರಕಾರ ಅವನು ಕರಾರು ಮಾಡಲು ಸಮರ್ಥನಾದ ವ್ಯಕ್ತಿ ಇರಬೇಕು. ಮತ್ತೆ ಈ ಇನ್ನೂ ಕರಾರಿನ ಅಂಶಗಳು ಈ ಈ ಒಂದು ವಿಲ್ಗೆ ಸಹಿತ ಸಹಜವಾಗಿ ಅನ್ವಯಿಸ್ತದೆ. ಅದರ ಕರಾರಿನ ನಿಯಮಗಳು ಮತ್ತು ವಿಲ್ನ ಒಂದು ಸಂದರ್ಭ ಏನು ವ್ಯತ್ಯಾಸ ಆಗ್ತದೆ ಅಂತಂತಂದ್ರೆ, ಕರಾರಿನೊಳಗೆ ಕಡ್ಡಾಯವಾಗಿ ಇಬ್ಬರು ಅಥವಾ ಹೆಚ್ಚಿನ ವ್ಯಕ್ತಿಗಳು ಪಕ್ಷಗಾರರಿರ್ತಾರೆ. ವಿಲ್ನೊಳಗೆ ಇನ್ನೊಬ್ಬ ವ್ಯಕ್ತಿ ಅವನು ಕರಾರಿಗೆ ಸಹಿ ಮಾಡೋದಿಲ್ಲ. ವಿಲ್ನೊಳಗೆ ಯಾರಿಗೆ ಅವನು ಕರ ವಿಲ್ ಬರ್ದು ಕೊಡ್ತಾ ಇದ್ದಾನೆ ಆ ವ್ಯಕ್ತಿಗಳು ಅಲ್ಲಿ ಬಂದು ಸಹಿ ಮಾಡೋದಿಲ್ಲ, ನಾ ವಿಲ್ಲನ್ನು ಸ್ವೀಕರಿಸಿದ್ದೇನೆ ಅಂತೇಳಿ. ಆದರೆ ದಾನಪತ್ರದಲ್ಲಿ ಮಾತ್ರ ದಾನ ಯಾರಿಗೆ ಕೊಡ್ತಾ ಇದ್ದಾರೆ ಅವರು ಆ ವ್ಯಕ್ತಿಗಳು ಮತ್ತು ದಾನ ಕೊಡುವ ವ್ಯಕ್ತಿ ಇಬ್ಬರು ಸಹಿ ಮಾಡ್ತಾರೆ. ಆದ್ರೆ ವಿಲ್ನೊಳಗೆ ಹಾಗಲ್ಲ. ವಿಲ್ನೊಳಗೆ ವಿಲ್ ಬರೆದಂಥ ವ್ಯಕ್ತಿ ತನ್ನ ಒಂದು ಇಚ್ಛೆಯನ್ನ ಬಯಸಿ ಬರ ಒಂದು ಬರೆದು ಅವನು ಬಿಟ್ಟು ಹೋಗ್ತಾನೆ ಅಷ್ಟೇ ಹೊರತಾಗಿ ಆ ವಿಲ್ ಪ್ರಕಾರ ಬೇರೆ ವ್ಯಕ್ತಿ ಯಾವ್ದ ಯಾರಿಗೆ ಅದು ಬೆನಿಫಿಟ್ ಮುಟ್ಬೇಕಾಗಿದೆ ಆ ವ್ಯಕ್ತಿಯಲ್ಲಿ ಬಿಲ್ಲಿಗೆ ಸಹಿ ಮಾಡಿರುವುದಿಲ್ಲ. ಸೊ ಇದು ಒಂದು ವ್ಯತ್ಯಾಸ ಇರ್ತದೆ ಹೊರತಾಗಿ ಇಲ್ಲಿ ಕರಾರಿನ ಸಾಮಾನ್ಯ ನಿಯಮಗಳು ಅನ್ವಯಿಸ್ತವೆ. ಯಾವ ಅಂತಂತಂದ್ರೆ ಒಂದು ಮೋಸ, ವಂಚನೆ, ಒಂದು ಅನುಚಿತ ಅಥವಾ ಯಾವುದೇ ಒಂದು ಪ್ರಭಾವಕ್ಕೆ ಒಳಗಾಗಿ ಅಥವಾ ಒಂದು ಬಲವಂತಕ್ಕೆ ಸಹಿ ಮಾಡಿದ್ರೆ, ವಿಲ್ಲನ್ನು ಮಾಡಿದ್ರೆ ಅಲ್ಲಿ ವಿಲ್ ರದ್ದಾಗ್ತದೆ. ತಪ್ಪು ಕಲ್ಪನೆಯಿಂದ ವಿಲ್ ಮಾಡಿದ್ರೆ ತ ರದ್ದಾಗಿ ಹೋಗ್ತದೆ. ತಪ್ಪು ತಿಳುವಳಿಕೆಯಿಂದ, ತಪ್ಪು ನಿರೂಪಣೆಯಿಂದ ವಿಲ್ ಆಗಿದ್ರೆ ಅಲ್ಲೂ ಸಹಿತ ವಿಲ್ ರದ್ದಾಗಿ ಹೋಗ್ತದೆ. ಸೊ ಹೀಗಾಗಿ ಅಲ್ಲಿ ಏನು ವೈಡಬಿಲಿಟಿ ಆಫ್ ಕಾಂಟ್ರಾಕ್ಟ್ ಅಂತ ಹೇಳ್ತೀವಿ. ಅಂದ್ರೆ ಕರಾರನ್ನ ಒಂದು ಮುಕ್ತ ಮನಸ್ಸಿನಿಂದ ಮಾಡಿಲ್ಲ ಅಂತಂದ್ರೆ ಕರಾರು ರದ್ದಾಗಿ ಹೋಗುತ್ತದೆ. ಯಾವ ಆದ್ರೆ ಅದನ್ನ ಕರಾರನ್ನ ರದ್ದು ಮಾಡಲಿಕ್ಕೆ ನ್ಯಾಯಾಲಯಕ್ಕೆ ಹೋಗ್ಬೇಕಾಗ್ತದೆ. ಆದ್ರೆ ಇಲ್ಲಿ ವಿಲ್ ಮಾಡಿದಂಥ ವ್ಯಕ್ತಿ ನ್ಯಾಯಾಲಯಕ್ಕೆ ಹೋಗಿ ನನ್ನ ವಿಲ್ಲನ್ನ ಅಸಿಂಧುಗೊಳಿಸ್ರಿ ಅಂತೇಳಿ ಕೇಳೋ ಅವಶ್ಯ ಇಲ್ಲ. ಯಾಕಂತಂದ್ರೆ ಅವನು ಇನ್ನೊಂದು ವಿಲ್ ಮಾಡಿದ್ರೆ ಮುಗಿದು ಹೋತು, ಅವಾಗ ಹಳೆ ವಿಲ್ಲು ತಾನೇ ತಾನಾಗಿ ರದ್ದಾಗಿ ಹೋಗ್ತದೆ. ಸೊ ಇಲ್ಲಿ ಕರಾರು ಏನು ಒಂದು ಅಂಶಕ್ಕೂ ಮತ್ತು ವಿಲ್ಲಿಗಿರುವ ಅಂಶಕ್ಕೂ ಇರುವಂತ ಒಂದು ವ್ಯತ್ಯಾಸ ಅಂತ ನಾವು ಹೇಳ್ಬೋದು. ಮತ್ತೆ ಕರಾರು ಆ ಯಾವ ರೀತಿ ಒಂದು ಬೇರೆ ಹಲವಾರು ಕಾರಣಕ್ಕಾಗಿ ಯಾವ ರೀತಿ ಅದು ಅಸಿಂಧುಗೊಳ್ತದೆ, ಅದೇ ರೀತಿ ವಿಲ್ಲು ಸಹಿತ ಅತಿ ಅಸಿಂಧುಗೊಳ್ತದೆ ಅಂತ ಹೇಳ್ಬೋದು. ಆ ಈಗಾಗಲೇ ಹೇಳಿದಂತೆ ಒಂದು ಅದು ಇಂಪಾಸಿಬಿಲಿಟಿ ಆಫ್ ಕಾಂಟ್ರಾಕ್ಟ್ ಇದ್ರೆ, ಅಂದ್ರೆ ಅದನ್ನ ವಿಲ್ಲಿನೊಳಗೆ ಇರುವಂಥ ಅಂಶಗಳನ್ನ ಜಾರಿ ತರಕ್ಕೆ ಅಸಾಧ್ಯವಿದ್ರೆ, ಅಥವಾ ಅದು ಕಾನೂನಿನ ವಿರುದ್ಧವಾಗಿದ್ರೆ, ಕಾನೂನು ಬಾಹಿರವಾಗಿದ್ರೆ, ಅದರ ಉದ್ದೇಶ ಒಂದು ನೈತಿಕವಾಗಿಲ್ಲದಿದ್ದರೆ, ಸೊ ಈ ಹಲವಾರು ಅಂಶಗಳ ಸಹಿತ ಇಲ್ಲಿ ಬ ಗಮನಿಸಬೇಕಾಗ್ತದೆ. ಸೊ ಇವೆಲ್ಲ ಅಂಶಗಳಿದ್ದಾಗೂ ಸಹಿತ ವಿಲ್ಲು ಅದು ರದ್ದಾಗೋ ಸಾಧ್ಯತೆ ಇದೆ. ಸೊ ಇವೆಲ್ಲ ಕಾರಣಗಳಿಗಾಗಿ ವಿಲ್ಲನ್ನು ಅಸಿಂಧುಗೊಳಿಸ್ಬೋದು ಅಥವಾ ಅಸಿಂಧುಗೊಳಿಸ್ ಅಸಿಂಧುಗೊಳ್ಳಲಾಗುತ್ತದೆ ಅಂತ ಹೇಳಿ ನಾವು ಹೇಳ್ಬೋದು. ಸೊ ಇದಿಷ್ಟು ತಮಗೆ ವಿಲ್ಲನ್ನ ಕುರಿತಾಗಿ, ಅಸಿಂಧುಗೊಳಿಸುವಂಥ ಸಂದರ್ಭಗಳ ಕುರಿತಾಗಿ ನಾನು ಕೊಟ್ಟಂಥ ಮಾಹಿತಿ ತಮಗೆ ಅದು ತೃಪ್ತಿಕರ ಆಗಿದೆ ಅಂತ ತಿಳಿದುಕೊಂಡು, ಮತ್ತೆ ತಮಗೆ ಇದೇ ರೀತಿ ತಮಗೆ ಕಾನೂನಿನ ಯಾವುದೇ ಪ್ರಶ್ನೆ ಗೊಂದಲ ಇದ್ರೂ ಸಹಿತ ನನಗೆ ಮೆಸೇಜ್ ಮಾಡಿ, ನಾನು ಅದನ್ನು ತಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ನನ್ನ ಬಿಡುವಿನ ಸಮಯದಲ್ಲಿ ನಾನು ಈ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಸೊ ಆದ್ದರಿಂದ ಸ್ವಲ್ಪ ವಿಳಂಬ ಆದರೂ ಸಹಿತ ನಾನು ತಮಗೆ ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು.